Hi guys, welcome back to Sonuvlogsworld. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ತುಂಬಾ ಬೋರ್ ಆಗ್ತಾ ಇತ್ತು, ಸೊ ಇಲ್ಲೇ ಹೀಗೆ ನಡ್ಕೊಂಡು ಹೋಗುವ ಅಂತ. ಬಕಾಲ ಇದೆ ಅಂತ ತೋರಿಸ್ತಾ ಇದೆ ಹತ್ರನೇ. ಸೊ ತಗೊಳ್ಳೋದೇನಿಲ್ಲ, ಜಸ್ಟ್ ಹೀಗೆ ನೋಡ್ಕೊಂಡು ಬರೋದು ಎಲ್ಲಿದೆ ಬಕಾಲ ಅಂತ. ಹಾಗೆ ಬಕಾಲ ಅಂತ ಹೇಳಿದರೆ ಅಂಗಡಿ ಇಲ್ಲೇ ಹತ್ರನೇ ಇದೆಯಂತೆ. ಸೊ ಅದಕ್ಕೋಸ್ಕರ ಏನಂತಾರೆ ನೋಡ್ಲಿಕ್ಕೋಸ್ಕರ ಹೋಗ್ತೀವಿ. ನನಗೂ ಏನಾದರೂ ರೀಸನ್ ಬೇಕಾಗಿತ್ತು ಹೊರಗಡೆ ಹೋಗ್ಲಿಕ್ಕೆ. ಯಾಕಂತ ಹೇಳಿದರೆ ಈ ವಾರದಲ್ಲಿ ಒಂದೇ ದಿನ ನನ್ನ ಹಸ್ಬೆಂಡ್ ಅವರಿಗೆ ರಜಾ. ಸೊ ಅದಕ್ಕೋಸ್ಕರ ರಜೆ ಕೂಡ ಕಂಪ್ಲೀಟ್ ಆಯಿತು. ತುಂಬಾ ಬೋರ್ ಆಗ್ತಾ ಇದೆ. ಮತ್ತೊಂದು ಕಡೆ ತುಂಬಾ ಬೇಜಾರು. ಯಾಕಂತ ಹೇಳಿದರೆ ಅವರಿಗೆ ನೈಟ್ ಶಿಫ್ಟ್ ಅಂತ ಬರೋದು ತುಂಬ ಲೇಟ್, ಹನ್ನೊಂದುವರೆಗೆ ಬರ್ತಾರೆ. ಇಂಡಿಯಾದ ಟೈಮ್ ಒಂದು ಗಂಟೆ ಆಗತ್ತೆ ಬರಲಿಕ್ಕೆ. ಹಾಗೆ ಅದಕ್ಕೋಸ್ಕರ ಒಂದು ಬೇಜಾರಾಗ್ತಾ ಇದೆ, ತುಂಬ ಲೇಟ್ ನೈಟ್ ಬರ್ತಾರಲ್ವ ಅಂತ. ನನಗೊಬ್ಬಳಿಗೆ ಇರ್ಲಿಕ್ಕೂ ಕೂಡ ತುಂಬ ಹೆದರಿಕೆ ಆಗುತ್ತೆ. ಎರಡು ಡೋರ್ ಉಂಟು, ಆದರೂ ಕೂಡ ಸೇಫ್ಟಿಗೆ ಎರಡು ಡೋರ್ ಉಂಟು, ಬಟ್ ಭಯ. ಸೊ ಹೀಗೆ ಬೇಜಾರು ಬರ್ತಾ ಇದೆ. ಹೋಗಿ ತಿರುಗಾಡೋಣ ಅಂತ ಮನೆ ಬಟ್ಟೆಲ್ಲೇ ಇದ್ದೀನಿ. ಹಾಗೆ ಹೊರಡು ಹೊರಡುವ ಇವಾಗ. ನುಗ್ಗೆಕಾಯಿ ಗಿಡ ನೋಡಿ ತುಂಬಾನೇ ಖುಷಿ ಆಯಿತು. ಡ್ರಮ್ ಸ್ಟಿಕ್ ಅಂತ ಹೇಳ್ತಾರಲ್ವ, ನುಗ್ಗೆಕಾಯಿ ನುಗ್ಗೆಕಾಯಿ ಕೂಡ ಹೇಳ್ತೀವಿ. ಇದರ ಊರಲ್ಲಿ ಹೂ ಕೂಡ ತಿಂತಾರೆ, ಎಲೆ ಕೂಡ ತಿಂತಾರೆ, ಹಾಗೆ ನುಗ್ಗೆಕಾಯಿ ಕೂಡ ತಿಂತಾರೆ.
ಕಾಣಿಸು ಎಲ್ಲಿದೆ ಅಂತ ನುಗ್ಗೆಕಾಯಿ.
ಇದು ಹೂವು, ಇದು ಎಲೆ. ನುಗ್ಗೆಕಾಯಿ ಚಿಕ್ಕ ಚಿಕ್ಕದಾಗಿದೆ.
ಹ್ಮ್, ದೊಡ್ಡದಿಲ್ಲ, ಸಣ್ಣದೆಲ್ಲ.
ಮಳೆ ಬರ್ತಾ ಇದೆ. ಇರ್ಲಿ ನುಗ್ಗೆಕಾಯಿ,
ಹಾ.
ಮಳೆ ಬರ್ತಾ ಇದೆ.
ಮಸೀದ್ ಹತ್ರನೇ ಯಾವತ್ತೂ ಕೂಡ ಬಕಾಲ ಇರುತ್ತೆ, ಹಾಗೆ ಇಲ್ಲೂ ಕೂಡ ಹಾಗೆ ಇದೆ. ಬಕಾಲದಲ್ಲಿ ಏನಾದರೂ ಐಟಮ್ಸ್ ಎಲ್ಲ ತೊಗೊಳ್ಬೇಕಂತ ಹೇಳಿದರೆ ತುಂಬಾ ಕಾಸ್ಟ್ಲಿ ಇರುತ್ತೆ ಕಂಪೇರ್ ಟು ಮಾಲಲ್ಲಿ ತಗೊಳ್ಳೋದು. ನೆಕ್ಸ್ಟ್ ಡೇ ಬೆಳಿಗ್ಗೆ ನನ್ನ ಹಸ್ಬೆಂಡ್ ಅವರು ಜ್ಯೂಸ್ ಮಾಡ್ತಾರಂತೆ, ಅದಕ್ಕೋಸ್ಕರ ಹಾಲು, ಚನಾ, ಹಾಗೆ ಡ್ರೈ ಫ್ರೂಟ್ಸಲ್ಲಿ ಖರ್ಜೂರ ಬೀಜವನ್ನು ತೆಗೆದಿದ್ದಾರೆ, ಹಾಗೆ ದ್ರಾಕ್ಷಿ, ಹಾಗೆ ಗೋಡಂಬಿ, ಒಂದು ಬನಾನವನ್ನು ತಗೊಂಡಿದ್ದಾರೆ. ಹೊಸ ಮಿಕ್ಸರನ್ನು ತಗೊಂಡು ಬಂದಿದ್ರು ಕೂಡ ಹಳೇದ್ರಲ್ಲೇ ಮಾಡ್ತಾ ಇದ್ದಾರೆ. ಓಲ್ಡ್ is gold ಅನ್ನೋ ಹಾಗೆ ಇವರು. ಹಾಗೆ ಚನವನ್ನು ಮೊದಲು ಅವರು ಗ್ರೈಂಡ್ ಮಾಡ್ಕೊಂಡಿದ್ದಾರೆ, ಆನಂತರ ಅವರು ಬನಾನ ಹಾಕ್ಕೊಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಂತರ ಏನೇನು ಡ್ರೈ ಫ್ರೂಟ್ಸ್ ಅವರು ತಗೊಂಡಿದ್ದಾರೆ ಅದನ್ನು ಹಾಕ್ತಾ ಇದ್ದಾರೆ. ಬೀಜ ತೆಗೆದಂತಹ ಖರ್ಜೂರ, ಹಾಗೆ ಗೋಡಂಬಿ, ನಂತರ ಒಣದ್ರಾಕ್ಷಿ. ತುಂಬಾ ಸ್ವೀಟ್ ಬೇಕು ಅಂತ ಹೇಳಿದರೆ ಬೆಲ್ಲವನ್ನು ಹಾಕಬೇಕಂತೆ, ನಮ್ಗೆ ಸ್ವೀಟ್ ಬೇಡ, ಅದಕ್ಕೋಸ್ಕರ ಅವ್ರು ಹಾಕಿಲ್ಲ. ಹಾಗೆ ಹಾಲನ್ನು ಹಾಕ್ತಾ ಇದ್ದಾರೆ. ನೀರು ಬೇಕಾದರೂ ಆ್ಯಡ್ ಮಾಡ್ಬೋದು ಸ್ವಲ್ಪ, ಬಟ್ ನಾವು ಹಾಕ್ತಾ ಇಲ್ಲ, ಬೇಡ ಅಂತ.
ಗ್ರೈಂಡ್ ಮಾಡಿ ಕೂಡ ಆಯಿತು. ಇವಾಗ ಸರ್ವ್ ಮಾಡ್ತಾ ಇದ್ದಾರೆ ಗ್ಲಾಸಲ್ಲಿ. ಇಷ್ಟು ತಿಕ್ಕಾಗಿದೆ, ಈ ಥರ ಕಲ್ಲರ್ ಇದೆ. ಹಾಗೆ ಟೇಸ್ಟ್ ಮಾಡಬೇಕು ಯಾವ ಥರ ಇದೆ ಅಂತ. ಸೂಪರ್ ಅಂದರೆ ಸೂಪರ್ ಆಗಿದೆ. ಟೇಸ್ಟ್ ಮಾಡಿ ಆಯಿತು. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟಿಗೆ ನಾವು ಮಾಡ್ತಾ ಇದ್ದೀವಿ ರವಾ ರೊಟ್ಟಿ. ತವ ಮೇಲೆ ಒಂದು ಆಗ್ತಾ ಇದೆ, ಹಾಗೆ ಮತ್ತೊಂದನ್ನು ಮಾಡಬೇಕು. ಎರಡು ರೊಟ್ಟಿಯನ್ನು ಮಾಡ್ತೀವಿ ನಮ್ಮಿಬ್ಬರಿಗೋಸ್ಕರ. ಹಾಗೆ ರೊಟ್ಟಿ ಇವರಿಗೆ ಕೊಟ್ಟಿದ್ದೀನಿ, ಅವರಿವಾಗ ಟೀಯನ್ನು ಕುಡಿತಾರೆ. ಮಧ್ಯಾಹ್ನ ಊಟಕ್ಕೋಸ್ಕರ ರೆಡಿ ಆಗ್ತಾ ಇದೆ. ಕುಕ್ಕರಲ್ಲಿ ಅನ್ನವನ್ನು ಇಟ್ಟಿದ್ದೀನಿ. ನಾವು ಯಾವತ್ತೂ ಕೂಡ ಕುಕ್ಕರಲ್ಲೇ ಅನ್ನ ಮಾಡೋದು, because ನಾವು ಬ್ರೌನ್ ರೈಸನ್ನು ತಿಂತೀವಲ್ವ, ಅದಕ್ಕೋಸ್ಕರ. ಮತ್ತೊಂದು ಸೈಡ್ ಚಿಕನ್ ಗ್ರೇವಿ ಕೂಡ ಆಗ್ತಾ ಇದೆ. ರುಬ್ಬಿ ಮಾಡಿದಂತಹ ಚಿಕನ್ ಗ್ರೇವಿ ಅಲ್ಲ ಇದು, ರೆಡಿಮೇಡ್ ಹಿಟ್ಟಿಂದ ಮಾಡಿದಂತಹ ಚಿಕನ್. ಹಾಗೆ ಚಿಕನ್ ತವಾ ಮಾಡಲಿಕ್ಕೋಸ್ಕರ ಮಸಾಲವನ್ನು ಹಾಕಿಟ್ಟಿದ್ದೀನಿ ಚಿಕನಿಗೆ.
ಫ್ಲೇಮ್ ಲೋ ಫ್ಲೇಮಾ ಅಥವಾ ಮಿಡಲ್ ಮಿಡ್?
ಅದು ನೀರು ಇದಾಗಲಿಕ್ಕೆ
ಓಕೆ.
ನೀರು ಫುಲ್ ಗಾರ ಆಗಿದೆ, ಅದಕ್ಕೋಸ್ಕರ ಹೈ ಫ್ಲೇಮಲ್ಲಿ ಇಟ್ಟದ್ದು. ಹಾಗೆ ಲೋ ಫ್ಲೇಮ್ ಮಾಡಿದ್ದೀನಿ. ಹಾಗೆ ಕೊಕೊನಟ್ ಆಯಿಲನ್ನು ಹಾಕ್ತಾ ಇದ್ದೀನಿ. ಜಾಸ್ತಿಯಾಗಿ ನಾವು ಯೂಸ್ ಮಾಡೋದು ಕೊಕೊನಟ್ ಆಯಿಲೇ. ಅಷ್ಟು ಡೀಪ್ ಫ್ರೈ ಮಾಡೋದಾಗಿದ್ದರೆ ಮಾತ್ರ ನಾವು ಸನ್ಫ್ಲವರ್ ಆಯಿಲನ್ನು ಯೂಸ್ ಮಾಡ್ತೀವಿ. ಹಾಗೆ ಸಾಸಿವೆಯನ್ನು ಹಾಕಿದ್ದೀನಿ.
ಚಟಾಪಟ ಚಟಾಪಟ.
ಚಿಕನ್ ಇವಾಗ ಹಾಕ್ತಾ ಇದ್ದೀನಿ. ಈ ಚಿಕನ್ ತುಂಬಾ ಚೆನ್ನಾಗಾಗತ್ತೆ. ಇದು ನನ್ನ ಅಮ್ಮನ ರೆಸಿಪಿ. ನನ್ನ ಅಮ್ಮ ತುಂಬಾ ಚೆನ್ನಾಗಿ ಮಾಡ್ತಾರೆ, ಹಾಗೆ ತುಂಬ ಟೇಸ್ಟಾಗಿ ಕೂಡ ಬರುತ್ತೆ. ನಾವು ತುಂಬ ಸಲ ಮೊದಲು ಕೂಡ ಹೊರದೇಶದಲ್ಲಿ ಇದ್ದಾಗ ನಾವು ಟ್ರೈ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ಇದು ತುಂಬ ಈಸಿ ಇದೆ. ರೆಡ್ ಮಸಾಲವನ್ನು ನಾನು ಊರಿಂದ ತೊಗೊಂಡು ಬಂದಿದ್ದೆ. ಎಲ್ಲ ಅದಕ್ಕೆ ಏನೇನು ಹಾಕ್ತಾರೆ ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಆ ಮಸಾಲ ಹಾಕಿದ್ರಾಯಿತು. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ರಾಯಿತು. ಹಾಗೆ ತುಂಬ ಬೇವಿನ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟರೆ ಆಯಿತು. ಒನ್ ಅವರ್ ಆದರೂ ಇಡಬೇಕು. ಹಾಗೆ ಉಪ್ಪು ಕೂಡ ಹಾಕೋದಿಲ್ಲ, ಎಲ್ಲ ಮಸಾಲದಲ್ಲೇ ಇರುತ್ತೆ. ನಂತರ ನೀವೇ ನೋಡಿರ್ಬೋದು, ಒಂದು ಪ್ಯಾನ್ ಇಟ್ಟು ಸಾಸಿವೆಯನ್ನು ಹಾಕಿ ಹಾಗೆ ಡೈರೆಕ್ಟ್ ಚಿಕನನ್ನು ಹಾಕಿದ್ದೀನಿ. ಚಿಕನ್ ಆಗಿದೆ. ಟಂಟಡಾನ್, ತುಂಬಾ ಸೂಪರ್ ಆಗಿದೆ ಅಲ್ವಾ ನೋಡಲಿಕ್ಕೆ. ಅಡುಗೆ ರೆಡಿ ಆಯಿತು. ಚಿಕನ್ ಗ್ರೇವಿ, ಚಿಕನ್ ತವಾ ಹಾಗೂ ಬ್ರೌನ್ ರೈಸ್. ಇವಾಗ ಊಟವನ್ನು ಮಾಡ್ತೀವಿ. ನಮ್ಗೆ ಹೊರಗಡೆ ಕೂಡ ಹೋಗಲಿಕ್ಕಿದೆ.
ಕಂಪ್ಲೀಟ್ ಮಾಡಿ ಇವಾಗ ನಾವು ಹೋಗ್ತಾ ಇದ್ದೀವಿ ಹಾಸ್ಪಿಟಲ್. ಹಾಲಿಡೇ ಹಾಲಿಡೇ ಅಂತ ಹೇಳ್ತಾ ಇದ್ವಲ್ವಾ, ಸಡನ್ನಾಗಿ ಹಾಲಿಡೇ ತಗೊಳ್ಬೇಕಾಯ್ತು ಅವರಿಗೆ. ಅವರ ಹಾಲಿಡೇ ಪೆಂಡಿಂಗ್ ಕೂಡ ಇತ್ತು, ತುಂಬಾ ಹಾಲಿಡೇ ಪೆಂಡಿಂಗ್ ಇದೆ. Because ಅವರು ತುಂಬ ಲಾಂಗ್ ಟೈಮ್ ಆಯ್ತಲ್ವಾ ಊರಿಗೆ ಬಂದಿಲ್ಲ, ಅದಕ್ಕೋಸ್ಕರ ಒಂದು ಹಾಲಿಡೇಯನ್ನು ಇವತ್ತಿನ ದಿನ ತಗೊಂಡಿದ್ದೀವಿ. ಸಮ್ ರೀಸನಿಗೋಸ್ಕರ, ನನಗೋಸ್ಕರ ಅಲ್ಲ, ಅವರಿಗೋಸ್ಕರ. ಸ್ವಲ್ಪ
ಹೋಗ್ತಾ ಇದ್ದೀವಿ ನಾವು. ಹಾಗೆ ಈ ರೋಡಲ್ಲಿ ನಾವು ಎರಡು ಮೂರು ಸಲ ಬಂದಿದ್ದೀವಿ ರೀಸೆಂಟ್ಲಿ, ಇವಾಗ ನಾನು ಬಂದ ನಂತರ. ಆದರೂ ಕೂಡ ಅವರು ಈ ರೋಡನ್ನು <laughs> ಯಾವತ್ತೂ ಕೂಡ ತಪ್ತಾನೆ ಇರ್ತಾರೆ. ಸೊ ಹೊರಡ್ತಾ ಇದ್ದೀವಿ. ಹಾಗೆ ಈ ಗಾಡಿಯನ್ನು ನೋಡಿ, ಪಿಂಕ್ ಹಾಗೂ ಬ್ಲೂ ಕಲರಲ್ಲಿ ಇದೆ. ಹಾಸ್ಪಿಟಲ್ ಗಾಡಿ ಇದು. ಇದೇ ಹಾಸ್ಪಿಟಲಿಗೆ ನಾವು ಹೋಗ್ತಾ ಇದ್ದೀವಿ. ನೋಡ್ಕೊಂಡು ಖುಷಿ ಆಯಿತು, ಇದೇ ಹಾಸ್ಪಿಟಲಿಗಲ್ವಾ ನಾವು ಹೋಗ್ತಾ ಇರೋದು ಅಂತ. ಲೈಫ್ ಕೇರ್ ಹಾಸ್ಪಿಟಲ್ ಅಂತ. ಸೊ ಅದಕ್ಕೋಸ್ಕರ ನಾವು ಅದೇ ಕಾರನ್ನು ಫಾಲೋ ಮಾಡಿಕೊಂಡೇ ಬಂದ್ವಿ. ಇದೇ ಹಾಸ್ಪಿಟಲ್ ಇದು. ಪಾರ್ಕಿಂಗ್ ಸಿಗಲಿಕ್ಕೆ ತುಂಬಾ ಕಷ್ಟ, ಆದರೂ ಕೂಡ ಒಂದು ಮೂಲೆಯಲ್ಲಿ ಸಿಕ್ತು ನಮಗೆ.
ಹಾಸ್ಪಿಟಲ್ಗೆ ಬಂದು ರೀಚ್ ಆಗಿದ್ದೀವಿ. ಇವಾಗ ಒಳಗಡೆ ಹೋಗೋಣ. ಹಾ, ತುಂಬಾನೇ ಬಿಸಿಲು. ಹಾಗೆ ರಸ್ತೆಯಲ್ಲಿ ಫುಲ್ಲು ರೇತಿ ಹಾರತ್ತೆ ಅಲ್ಲ,
ಹ್ಮ್, ಗಾಳಿ.
ನೋಡ್ಲಿಕ್ಕೇನೆ ತುಂಬಾನೇ ಚೆನ್ನಾಗಿ ಕಾಣತ್ತೆ.
ಈ ಕೌಂಟರಿಗೆ ಹೇಳ್ತಾರೆ ಹೆಲ್ಪ್ ಡೆಸ್ಕ್ ಅಂತ. ನಿಂತ್ಕೊಂಡಿದ್ದಾರೆ ಎನ್ಕ್ವೈರಿ ಮಾಡಲಿಕ್ಕೋಸ್ಕರ, ಹಾಗೆ ಯಾವ ಡಾಕ್ಟರ್ಗೆ ಮೀಟ್ ಆಗಬೇಕು ಅವೆಲ್ಲ ಕೇಳಲಿಕ್ಕೋಸ್ಕರ ನಿಂತುಕೊಂಡವರಿದ್ದಾರೆ. ವೇಟಿಂಗ್ ಏರಿಯಾದಲ್ಲಿ ತುಂಬ ಗಂಟೆಗಟ್ಟಲೆ ನಾನು ಕೂತ್ಕೊಂಡಿದ್ದೀನಿ ಅವರಿಗೋಸ್ಕರ. ಅವರು ಟೆಸ್ಟ್ ಎಲ್ಲ ಮಾಡಲಿಕ್ಕೋಸ್ಕರ ಹೋಗಿದ್ದಾರೆ. ಸೊ ಆಚೆ ಈಚೆ ನೋಡ್ತಾ ನೋಡ್ತಾ ಇದ್ದೀನಿ, ಮತ್ತೇನು ಕೆಲಸ ನನಗೆ, ನೋಡ್ತಾನೆ ಇರೋದಲ್ವ ಅವ್ರು ಬರೋ ತನಕ.
ದೇವರ ಆಶೀರ್ವಾದ ಯಾವತ್ತೂ ಕೂಡ ನಮ್ಮ ಮೇಲೆ ಇದೆ. ಒಂಥರ ಮದುವೆ ಆದ ನಂತರ ಲಕ್ಕಿ ಪರ್ಸನ್ ಅಂತ ಹೇಳ್ಬೋದು ನಾವಿಬ್ಬರು ಕೂಡ. ಆಲ್ is well. ಹಾಗೆ ಎಲ್ಲ ಏನೇನು ಪ್ರಾಬ್ಲಮ್ಸ್ ಇತ್ತು ಅವೆಲ್ಲ ಸಾಲ್ವ್ ಆಯಿತು. ಹಾಗೆ ಚಿಕ್ಕದೊಂದು ಪ್ರಾಬ್ಲಮಿಗೆ ಒಂದು ಮೆಡಿಸನನ್ನು ಕೊಟ್ಟಿದ್ದಾರೆ, ಅದು ಅಷ್ಟು ದೊಡ್ಡದಲ್ಲ. ಇವಾಗ ಫಾರ್ಮಸಿಗೆ ಹೋಗ್ಲಿಕ್ಕೆ ಉಂಟಲ್ಲ, ಇಲ್ಲಿ ಒಳಗಡೆ. ಓಕೆ,
ಇಲ್ಲ, ಇನ್ನೂ ಆಗಬೇಕು.
ನಂದೊಂದು ನೋಡಿ ಆರಾಮಾಗಿ ಕೂತ್ಕೊಳ್ಳೋದು.
Token number two two six seven.
ಹಾಗೆ ಇದು ಇವಾಗ ಎಷ್ಟು ನಡೀತಾ ಇದೆ?
Sixty five.
ನಿಮ್ದು ನಿಮ್ದೆಷ್ಟು
Sixty six.
ಆಗುತ್ತೆ ಇವಾಗ? ನೆಕ್ಸ್ಟ್ ಬರುತ್ತೆ.
ಹ್ಞೂ, ಸರಿ, ಹೋಗ್ತೀನಿ ನಾನು.
ಇವರ ಟೋಕನ್ ನಂಬರ್.
ಹಾಸ್ಪಿಟಲ್ ಕೆಲಸ ಎಲ್ಲ ಮುಗೀತು. ಹಾಗೆ ಮೆಡಿಸಿನ್ ಕೂಡ ತಗೊಂಡಾಯಿತು. ತುಂಬಾನೇ ಕಾಸ್ಟ್ಲಿ ಇದೆ ಈ ಮೆಡಿಸನ್. ಎಷ್ಟು? ಎಪ್ಪತ್ತೇಳು ಎಪ್ಪತ್ತೇಳು ದಿರಾಮ್ ಅಂದರೆ ಒಂದು ಸಾವಿರದ ಏಳ್ನೂರ ಐವತ್ತು ಅಷ್ಟು ರೇಟ್ ಇದೆ ಒಂದು ಮೆಡಿಸನ್ಗೆ.
ಹ್ಞೂ, ಎಪ್ಪತ್ತೇಳು.
ಹಾಗೆ ನೋಡುವ ಎಷ್ಟು ತಿಂತೀವಿ, ತಿಂತೀವಿ ಅಲ್ಲ ತಿಂತಾರೆ ಇವರು ಅಂತ, ಎಷ್ಟು ದಿನ ತಿಂತಾರಂತ. ಐದು ದಿನ ಕೋರ್ಸ್ ಉಂಟು ಅದಕ್ಕೆ, ಎರಡು ವಾರ.
ಎರಡು ವಾರ ಅಂತ ಹೇಳಿದ್ದಾರೆ.
ಹ್ಞೂ, ಓಕೆ, ಹೊರಡುವ.
ದಲ್ಮಾ ಮಾಲಿಗೆ ಬಂದಿದ್ದೀವಿ. ತುಂಬ ದೊಡ್ಡ ಮಾಲ್ ಇದು. ಅಬುಧಾಬಿಯಲ್ಲಿ ತುಂಬ ಮಾಲ್ಗಳಿವೆ, ಅದರಲ್ಲಿ ಇದು ಕೂಡ ಒಂದು ದೊಡ್ಡ ಮಾಲ್. ಹಾಗೆ ಒಳಗಡೆ ಹೋಗ್ತೀವಿ. Welcome ಅಂತ ಬೋರ್ಡ್ ಇದೆ. ಸುತ್ತಲೂ ದಲ್ಮಾ ಮಾಲ್ ಈ ಥರ ಇದೆ ಗ್ರೌಂಡ್ ಫ್ಲೋರಲ್ಲಿ. ಹಾಗೆ ನಾವು ಬಂದಿದ್ದೀವಿ, ನೋಡ್ತಾ ಇರ್ಬೋದು ಏನು ಟೈಪ್ ಮಾಡಿದ್ದೀವಿ ಅಂತ. ಗೋಲ್ಡಾ? ಎಸ್, ಗೋಲ್ಡೇ.
ಮಲಬಾರ್ ಗೋಲ್ಡ್ ಅಂತ ಕಾಣಿಸ್ತಾ ಇದೆ. ಸೊ ಎಲ್ಲಿದೆ ಅಂತ ನೋಡೋಣ. ಹಾಗೆ ಸೀದಾ ಇವಾಗ ಅಲ್ಲೇ ಹೋಗೋದು. ಬನ್ನಿ ನೀವು ಕೂಡ ನಮ್ಮ ಜೊತೆ. ಎಲ್ಲಿದೆ ಅಂತ ಹುಡುಕ್ತಾ ಹುಡುಕ್ತಾ ಇವಾಗ ಹೋಗ್ಲಿಕ್ಕಿದೆ. ಈ ಥರ ಸ್ಕ್ರೀನೆಲ್ಲ ಇದ್ದಿದ್ರೆ ತುಂಬ ಒಳ್ಳೇದಲ್ವಾ, ಯಾವ ಯಾವ ಬ್ರ್ಯಾಂಡ್ ಎಲ್ಲೆಲ್ಲಿದೆ ಅಂತ ಎಲ್ಲ ಗೊತ್ತಾಗತ್ತೆ, ಹುಡುಕ್ಲಿಕ್ಕೆ ಈಸಿ. ಎಕ್ಸ್ಲೇಟ್ರಿಂದ ಹೋಗ್ತಾ ಇದ್ದೀವಿ. ಇದು ಸ್ಟ್ರೇಟಾಗಿ ಉಂಟು, ಸ್ಟೆಪ್ಸ್ ಆಗಿ ಕೂಡ ಇರುತ್ತೆ. ಹಾಗೆ ತುಂಬ ಜನರಿಗೆ ಭಯ ಎಕ್ಸ್ಲೇಟ್ರಿಂದ ಹೋಗಲಿಕ್ಕೆ, ಹಾಗೆ ಯಾರ್ಯಾರಿಗೆಲ್ಲ ಭಯ ಆಗತ್ತೆ ಅಂತ ಹೇಳಿ. ಹಾಗೆ ಲಿಫ್ಟ್ ಕೂಡ ಇದೆ, ನೋಡ್ತಾ ಇರ್ಬೋದು. ಹಾಗೆ ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಹೂವಿನ ಡೆಕೋರೇಷನ್. ನಂಗೆ ತುಂಬ ಇಷ್ಟ ಆಗುತ್ತೆ ಪ್ಲಾಸ್ಟಿಕ್ ಫ್ಲವರ್ಸ್ ಅಂತ ಹೇಳಿ. ತುಂಬ ಒರಿಜಿನಲ್ ಫ್ಲವರ್ಸ್ಗಿಂತ ನನಗೆ ಪ್ಲಾಸ್ಟಿಕ್ ಫ್ಲವರ್ ತುಂಬ ಇಷ್ಟ. ಮಲಬಾರ್ ಗೋಲ್ಡ್ ದೂರದಿಂದನೇ ಕಾಣ್ತಾ ಇದೆ. ದೂರದಿಂದ ಕಾಣ್ತಾ ಇರುವಾಗಲೇ ತುಂಬ ಖುಷಿ, because gold is gold ಅಲ್ವಾ, ಚಿಕ್ಕದಾಗಲಿ ದೊಡ್ಡದಾಗಲಿ.
ಮಲಬಾರ್ ಗೋಲ್ಡ್ ಶಾಪಿಗೆ ಹೋಗಿ ಬಂದೆ. ಹಾಗೆ ಒಳ್ಳೆ ಅವರು ಸಜೆಷನ್ ಕೊಟ್ಟರು, ಶಾಬಿಯಾ ಟ್ವೆಲ್ ಕೇರಲ್ಲಿ ಏನೋ ಹೇಳಿದ್ರು ಅವರು. ಇವಾಗ ನೋಡ್ತೀವಿ ನಾವು ಹೋಗಿ, ಅಲ್ಲಿ ಸಿಗತ್ತೆ ಕನ್ಫರ್ಮ್ ಆಗಿ ಅಂತ ಹೇಳಿದ್ದಾರೆ. ನೋಡೋಣ ಅಲ್ಲಿ ಹೋಗಿ. ನಂತರ ಆಗಿದ್ರೆ ಒಳ್ಳೆಯದು, ಶೇರ್ ಮಾಡ್ತೀನಿ. ಬಟ್ ಆಗಿದ್ರು ಕೂಡ ಇವತ್ತಿನ ದಿನ ಸಿಗಲ್ಲ ಮೇ ಬಿ, ಯಾಕಂದರೆ ಅದನ್ನು ಮಾಡಿಸ್ಬೇಕು, ಅದಕ್ಕೋಸ್ಕರ ಮೇ ಬಿ ಲೇಟಾಗಿ ಸಿಗ್ಬೋದು.
ಫೈನಲಿ ಹುಡ್ಕೊಂಡು ಬಂದ್ವಿ ನಾವು ಗೋಲ್ಡ್ ರಿಪೇರ್ ಶಾಪ್ ಇದು. ಹಾಕಿ ಫೈನಲಿ ತಗೊಂಡ್ವಿ.
ಕೆಲಸ ಕಂಪ್ಲೀಟ್ ಆಯಿತು. ನಿಜವಾಗ್ಲೂ ತುಂಬಾ ಹ್ಯಾಪಿ ಆಗ್ತಾ ಇದೆ. ಮನೆಗೆ ಹೋಗಿ ಈ ಕಿವಿದನ್ನು ತೆಗೆದು ನಂತರ ಸಾರಿ ಇಯರಿಂಗ್ಸನ್ನು ತೆಗೆದು ಮತ್ತೆ ಹೊಸತನ್ನು ಹಾಕಿ ತೋರಿಸ್ತೀನಿ. ಫಸ್ಟ್ ಟೈಮ್ ನಾನು ಹಾಕೋದು ಅದನ್ನು. ಹಾಗೆಯೇ ಬ್ಯಾಂಗ್ಳೂರಾಗಲಿ, ಗೋವಾ ಆಗಲಿ, ಹಾಗೆ ಮತ್ತೆಲ್ಲಿ ತೊಗೊಂಡು ಮ್ಯಾಂಗ್ಳೂರಾಗಲಿ, ಮುಂಬೈ ಎಲ್ಲ ಕಡೆಗೂ ಈ ಇಯರಿಂಗ್ಸನ್ನು ಎಲ್ಲ ಕಡೆಗೂ ತಿರುಗಾಡಿದೆ. ಜಸ್ಟ್ ಒಂದು ಚಿಕ್ಕ ಪೀಸಿಗೋಸ್ಕರ ಎಲ್ಲಿ ಕೂಡ ಸಿಕ್ಕಿರಲಿಲ್ಲ ಆ ಥರದ್ದು. ಹಾಗೆ ಗೊತ್ತಿತ್ತು ನಮಗೆ ದುಬೈಯಲ್ಲಿ ಸಿಗತ್ತೆ ಅಂತ, ಅದಕ್ಕೋಸ್ಕರ ನಾನು ತೊಗೊಂಡು ಬಂದದ್ದು. Because ಅದನ್ನು ಪರ್ಚೇಸ್ ಮಾಡೋದು ದುಬೈಯಲ್ಲೇ ಅಂತ ಹೇಳಿದರೆ, ನನ್ನ ಫ್ರೆಂಡ್ ನನಗೆ ಮದುವೆಗೆ ಗಿಫ್ಟಾಗಿ ಕೊಟ್ಟದ್ದು ಕಿವಿದು ಹಾಗೂ ಚೈನ್, ಅದೇ ಸೇಮ್ ಡಿಸೈನಲ್ಲಿ. ಹಾಗೆ ಅವಳು ದುಬೈಯಿಂದನೇ ತಗೊಂಡು ಹೋದದಾಗಿತ್ತು ಮದುವೆಗೆ. ನನ್ನ ಮದುವೆಗೆ ಅವಳು ದುಬೈಯಿಂದ ಬಂದದ್ದು. ಸೊ ಅದಕ್ಕೋಸ್ಕರ ನಮ್ಗೆ ಗೊತ್ತಿತ್ತು ಅವಳು ದುಬೈಯಲ್ಲೇ ಪರ್ಚೇಸ್ ಮಾಡೋದು ಅಂತ, ಅದಕ್ಕೋಸ್ಕರ ತಗೊಂಡು ಬಂದದ್ದಾಗಿತ್ತು. ಫೈನಲಿ ಒಂದು ರಿಂಗ್ ರೆಡಿ ಆಯಿತು ನಂದು.
ಗಾಡಿ ಒಳಗಡೆ ಕೂತ್ಕೊಂಡಿದ್ದಾಗ ಎಷ್ಟು ಬೆಳಕಿತ್ತು ಅಂತ ನೀವು ನೋಡಿದ್ರಲ್ವಾ. ಇವಾಗ ನೋಡಿ ಎಷ್ಟು ಕತ್ಲೆ ಆಗ್ತಾ ಬರ್ತಾ ಇದೆ. ಹಾಗೆ ಎಷ್ಟು ಗಂಟೆ ಆಗುತ್ತೆ ಗೊತ್ತಿಲ್ಲ ರೀಚ್ ಆಗಲಿಕ್ಕೆ. ಅಟ್ಲೀಸ್ಟ್ ನಾವು ಒನ್ ಅವರ್ ಆದರೂ ಈ ಥರ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದೀವಿ. ಹಾಗೆ ನನ್ನ ಹಸ್ಬೆಂಡ್ ಅವರಿಗೆ ಅವರ ಫ್ರೆಂಡಿಗೂ ಕೂಡ ಮೀಟ್ ಆಗಲಿಕ್ಕೆ ಇತ್ತು. ಸೊ ಅದಕ್ಕೋಸ್ಕರ ಅವರು ಅಲ್ಲಿ ನಮಗೆ ವೇಟ್ ಮಾಡ್ತಾ ಇದ್ದಾರೆ. ಬಟ್ ಟ್ರಾಫಿಕ್ ಅಂತೂ ಕ್ಲಿಯರ್ ಆಗೋದು ಕಾಣಿಸ್ತಾನೇ ಇಲ್ಲ. ಈ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದ ರೀಸನ್ನೇ ಈ ಟ್ರಕ್ಕಿನ ಸಾಲು.
Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through.
Just ಇವಾಗ ನಾನು ರೀಚ್ ಆಗಿದ್ದೀನಿ. ಹಾಗೆ ತುಂಬಾ ಟ್ರಾಫಿಕ್ ಇತ್ತು, ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ಎಷ್ಟೋ ಸಲ ನಾನು ತಿರುಗಾಡಿದ್ದೀನಿ, ಈ ಥರ ಟ್ರಾಫಿಕ್ ಯಾವತ್ತೂ ಕೂಡ ನೋಡಿಲ್ಲ. ಹಾಗೆ ಫುಲ್ ಟ್ರಕ್ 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 ಇತ್ತು. ಟ್ರಕ್ಕೆ ನಮಗೆ ಫುಲ್ ಟ್ರಾಫಿಕಲ್ಲಿ ಬ್ಲಾಕ್ ಮಾಡ್ತಿತ್ತು ನಿಜವಾಗ್ಲೂ.
ರೋಡ್ ಬ್ಲಾಕ್ ಮಾಡಿಬಿಟ್ಟಿತ್ತು.
ಹಾಗೆ ಏನಿಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬಂದದ್ದು ನಿಮ್ಗೆ ಗೊತ್ತಿದೆ. ಹಾಗೆ ಮೇಥಿ ಭಾಜಿಯನ್ನು ತಗೊಂಡೆ, ನಾಳೆ ಏನಾದರೂ ಗ್ರೇವಿ ಟೈಪ್ ಗಸಿ ಗಸಿ ಏನಾದರೂ ಮಾಡುವ ಅಂತ. ಹಾಗೆ ಇಯರಿಂಗ್ಸ್ ಟಂಟಡಾಮ್, ಫೈನಲಿ ಇವತ್ತು ನಾನು ಹಾಕೊಳ್ತಾ ಇದ್ದೀನಿ, ಅದು ಕೂಡ ಒಂದೂವರೆ ವರ್ಷದ ನಂತರ. ಹಾಗೆ ಈ ಇಯರಿಂಗ್ಸನ್ನು ತೆಗಿತೀನಿ, ಹಾಗೆ ಈ ಇಯರಿಂಗ್ಸನ್ನು ಹಾಕ್ತೀನಿ ಸ್ವಲ್ಪ ದಿನ ನಂತರ. ಎರಡೇ ನನ್ನ ಹತ್ರ ಇವಾಗ ಇದ್ದದ್ದು. ಸೊ ಹೀಗೆ ಸರಿಯಾಗಿ ಇದಕ್ಕೆ ಹಾಕಿ ಇಡೋದು.
ಈ ಇಯರಿಂಗ್ಸ್ ನನಗೆ ಹಸ್ಬೆಂಡ್ ಅವರು ಗಿಫ್ಟ್ ಕೊಟ್ಟದ್ದು ಲಾಸ್ಟ್ ಇಯರ್ ಬರ್ತ್ಡೇಗೋಸ್ಕರ. ಇದನ್ನೇ ಇವಾಗ ತೆಗೆದಿಡ್ತೀನಿ. ಇಷ್ಟು ದಿನ ಇದನ್ನೇ ಹಾಕಿದ್ದೆ, ಟೂ ತ್ರೀ ಮಂತ್ ಆಗಿತ್ತು. ಸೊ ಇವಾಗ ಹೊಸತನ್ನು ಹಾಕ್ಕೊಳ್ತೀನಿ. ಹಾಗೆ ನನಗೆ ಗೋಲ್ಡ್ ಕಲೆಕ್ಷನ್ ಅಂದರೆ ತುಂಬ ಇಷ್ಟ. ನಾನು ಜಾಸ್ತಿಯಾಗಿ ಗೋಲ್ಡೇ ಹಾಕ್ಕೊಳ್ಳೋದು, ಚಿಕ್ಕ ಚಿಕ್ಕ ಗೋಲ್ಡ್ಸ್ ಇಯರಿಂಗ್ಸ್, ಆರ್ಟಿಫಿಷಿಯಲ್ ಯಾವತ್ತೂ ಹಾಕಲ್ಲ. ಒಂದು ಇಯರಿಂಗ್ಸ್ ಹಾಕಾಯಿತು, ಹಾಗೆ ಮತ್ತೊಂದು ಇಯರಿಂಗ್ಸ್ ಕೂಡ ಹಾಕಿ ಆಯಿತು. ಹೇಗೆ ಕಾಣಿಸ್ತಾ ಇದೆ?
ನೋಡಿದ್ರಲ್ವಾ ಹೇಗೆ ಕಾಣಿಸ್ತಾ ಇದೆ ಅಂತ? ಸ್ವಲ್ಪ ಚೇಂಜಸ್ ಆಗಿ ಇವಾಗ ನಾನು ಕಾಣ್ತಾ ಇರ್ಬೋದು ಫೇಸ್. ನನಗೆ ಆ ಥರ ಫೀಲ್ ಆಗ್ತಾ ಇದೆ. Because ಯಾವತ್ತೂ ಕೂಡ ಹಾಗೆ ಅಲ್ವಾ, ಏನಾದರೂ ಬೇರೆದು ಟ್ರೈ ಮಾಡಿದ ನಂತರ ಸ್ವಲ್ಪ ಚೇಂಜಸ್ ಆಗಿ ಕಾಣುತ್ತೆ. ನಂತರ ಅದೇ ಫೇಸನ್ನು ನೋಡಿ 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 ಸೇಮ್ ಕಾಣಿಸುತ್ತೆ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ ಏನಾದರೂ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ.